ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪಂಚಾಯತಿಯಲ್ಲಿ ಎಲ್ಲರೂ ಕೂಡ ಸೇರಿರ್ತಾರೆ. ನಿಮಗೆ ಗೊತ್ತಿರುತ್ತೆ ಪ್ರೇಮ ಮೇಲೆ ಆರೋಪ ಮಾಡಿರ್ತಾಳೆ. ಸೊ ಹಾಗಾಗಿ ಸತ್ಯನಾರಾಯಣ ಅವರು ಬೇಡ್ಕೋತಿರ್ತಾರೆ, ದಯವಿಟ್ಟು ಇದೊಂದು ಕಳಂಕನ ತಪ್ಪಿಸ್ಬಿಟ್ರೆ ಸಾಕಾಗೈತೆ ಅಂತ ಹೇಳ್ತಾರೆ ಕಾವ್ಯ. ಅಪ್ಪ ನೀವೇನು ಹೆದರ್ಕೋಬೇಡಿ, ನಾನು ತಂದಿರುವಂಥ ಪ್ರೂಫ್ ಮುಂದೆ ಇವಳ ಕೆಲಸ ಇವಳು ಬೇಳೆ ಏನು ಬೇಯಲ್ಲ ಅಪ್ಪ, ಹೆದರ್ಕೋಬೇಡಿ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಪಂಚಾಯತಿಯವರು, ನಾವು ಇಷ್ಟೊತ್ತಿಗೆ ಈಗಾಗಲೇ ಇದನ್ನು ನಿಲ್ಲಿಸ್ಕ ನಿಲ್ಲಿಸ್ಬೇಕಿತ್ತು, ಪಂಚಾಯತಿ ಮುಗಿಸ್ಬೇಕಿತ್ತು, ಆದರೆ ಇದು ಎರಡು ಹೆಣ್ಮಕ್ಳು ಜೀವದ ಪ್ರಶ್ನೆ ಆಗಿದೆ. ಈ ಒಂದು ಕಡೆ ಸ್ನೇಹ ಪ್ರೇಮ ಮೇಲೆ ಆರೋಪನ ತಂದಿದ್ದಾನೆ ಪ್ರೂಫ್ ಸಮೇತ, ಇನ್ನೊಂದು ಕಡೆ ಕಾವ್ಯ ಅವಳು ಮಾಡಿರುವಂಥ ಆರೋಪಕ್ಕೆ ತಕ್ಕಂತೆ ಉತ್ತರ ತಂದಿದ್ದಾಳೆ. ಈಗ ನೀವಿಬ್ಬರು ಕೂಡ ಮಾತಾಡಲೇಬೇಕು ಪ್ರೇಮ ಮತ್ತು ರಾಮ್, ಇಲ್ಲ ಅಂತ ಅಂದರೆ ನಾವೊಂದು ಡಿಸಿಷನ್ಗೆ ಬರಬೇಕಾಗುತ್ತೆ ಅಂತ ಹೇಳ್ತಾರೆ. ಸೊ ರಾಮ್ ಏನು ಮಾತಾಡ್ತಾರೆ ಅದ್ರ ಮೇಲೆ ನಿಂತಿದೆ ಅಂತ ಅಧ್ಯಕ್ಷರು ಹೇಳ್ತಿರ್ತಾರೆ. ಸತ್ಯನಾರಾಯಣ ದಯವಿಟ್ಟು ಒಪ್ಕೊಳ್ಳಪ್ಪ, ನಿಜ ಹೇಳಪ್ಪ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಧನರಾಜ್ ಅವ್ರ ಕಡೆ, ರಾಮ್ ನೀನೇನು ತಪ್ಪು ಮಾಡಿಲ್ಲ ತಾನೆ, ನಿನ್ನ ಮೇಲೆ ಬಂದಿರೋ ಕಳಂಕನ ದೂರ ಮಾಡಬೇಕು ಅಂತಂದರೆ ನೀನು ಬಾಯ್ಬಿಟ್ಟು ಮಾತಾಡು ಅಂತ ಹೇಳ್ತಾರೆ. ಮಹೇಶ್ವರಿನೂ ಕೂಡ, ಮಗನೇ ನೀನೇನು ತಪ್ಪು ಮಾಡಿಲ್ಲ, ನಿನ್ನ ಮೇಲೆ ಇಲ್ದಿರೋ ಕಳಂಕನ ಹೊತ್ಕೋಬೇಡ, ದಯವಿಟ್ಟು ಹೇಳು ಅಂತ ಹೇಳಿ. ಕಲ್ಯಾಣಿ ಮಹೇಶ್ವರಿಗೆ, ಏನಿದು ಮಹೇಶ್ವರಿ ಹೀಗೆ ಮಾತಾಡ್ತಿದ್ಯಾ, ನಿನ್ನ ಮಗ ಸೊಸೆ ಮೇಲೆ ನಿನಗೆ ನಂಬಿಕೆ ಇಲ್ವಾ? ಇಲ್ಲಿ ತಪ್ಪು ಮಾಡಿರೋದು ಸ್ನೇಹ, ಸುಮ್ಮ ಸುಮ್ಮನೆ ಏನಕ್ಕೆ ಪ್ರೇಮನ ಮೇಲೆ ಆರೋಪ ಹೊರಿಸ್ತಿದ್ಯಾ, ಸ್ವಲ್ಪ ದೃಷ್ಟಿ ಇಟ್ಟು ನೋಡು ಅಕ್ಕ, ಅವಳು ಏನೂ ತಪ್ಪು ಮಾಡಿಲ್ಲ ಗೊತ್ತಾಯ್ತಾ ಅಂತ ಹೇಳ್ತೀನಿ. ನಿಮ್ಮ ವಾದ ವಿವಾದ ಸ್ವಲ್ಪ ನಿಲ್ಲಿಸ್ತೀರಾ? ರಾಮ್ ನೀನು ಮಾತಾಡಪ್ಪ ಫಸ್ಟು. ರಾಮ್ ನೀನು ಹೇಳಪ್ಪ, ಸ್ನೇಹ ಮಾಡ್ತೀರಂತ ಅಪಾದ ಎಲ್ಲ ಒಪ್ಕೋತೀಯಾ, ರಾಣಿ ಹೇಳ್ತಿರ್ತಾನಲ್ಲ ನೀನು ಒಪ್ಕೋತೀಯಾ ಅಂತ ಹೇಳ್ತಾರೆ. ಇಲ್ಲ, ನಾನು ಇದನ್ನ ಒಪ್ಕೊಳ್ಳಲ್ಲ ಅಧ್ಯಕ್ಷೆ, ಯಾಕೆ ಅಂದರೆ ಪ್ರೇಮ ಏನೂ ಮಾಡೇ ಇಲ್ಲ, ನಾನು ನಾನೇ ಅವಳಿಗೆ ತಾಳಿ ಕಟ್ಟಿದ್ದು, ಅವಳು ಎಲ್ಲ ಹೇಳ್ತಿರೋದಲ್ಲ ಸುಳ್ಳು, ನಾನು ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಒಪ್ಪಲ್ಲ ಅಂತ ಹೇಳ್ತಾರೆ. ಆಗ ಮಹೇಶ್ವರಿ ಏನಿದು ಹಿಂಗೆ ಹೇಳ್ತಿದ್ಯಲ್ಲ ರಾಮ್ ಅಂತ ಮಾತಾಡ್ತಾನೆ. ಇನ್ನೊಂದು ಕಡೆ ಕಲ್ಯಾಣಿಗೆ ಮಾತ್ರ ತುಂಬಾ ಖುಷಿಯಾಗುತ್ತೆ, ಹೌದು ನನ್ನ ಮಗ ನ್ಯಾಯಯುತವಾಗಿ ಮಾತಾಡ್ತಿದ್ದಾನೆ ಅಂತ ಹೇಳ್ತಾರೆ. ಹೌದು, ಪ್ರೇಮ ಯಾವುದೇ ರೀತಿ ಏನು ಮೋಸ ಮಾಡಿಲ್ಲ, ಇವಳು ಹೇಳ್ತಿರೋದೆಲ್ಲ ಸುಳ್ಳು, ನಾನೇ ಇವಳನ್ನ ಕರ್ಕೊಂಡೋಗಿ ತಾಳಿ ಕಟ್ಟಿರೋದು ಅಂತ ಹೇಳ್ತಾರೆ. ಯಾಕೆ ರಾಮ್ ಈಗ ಮಾತಾಡ್ತಿದ್ಯಾ ನೀನು, ನಿನಗೆ ನೀನೇ ಮೋಸ ಮಾಡ್ಕೊತಿದ್ಯಲ್ಲೋ ಅಂತ ಮಹೇಶ್ವರಿ ಬೈತಾ ಇರ್ತಾರೆ. ಇಲ್ಲ ಅಮ್ಮ, ನಾನೇನು ಸುಳ್ಳು ಹೇಳ್ತಿಲ್ಲ ಆಯ್ತಾ, ನನಗೆ ನಾನೇ ತಳ್ ತಾಳಿ ಕಟ್ಕೊಂಡಿರೋದು ಅಂತ ಹೇಳ್ತಾರೆ. ಕಲ್ಯಾಣಿ, ಮಹೇಶ್ವರಿ ಯಾಕೆ ಹೀಗೆ ಮಾತಾಡ್ತಿದ್ಯಾ, ನಿನ್ನ ಮಗ ಸತ್ಯನೇ ಒಪ್ಕೊಂಡಿದ್ದೀನಿ, ಅವನು ಸತ್ಯ ಪರವಾಗಿದ್ದಾನೆ, ಸತ್ಯನೇ ಮಾತಾಡ್ತಿದ್ದೀನಿ ಅಂತದ್ರಲ್ಲಿ ನೀನೇ ಅವನನ್ನ ದೂಷಿಸ್ತಾ ಇದೆಯಲ್ಲ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೆಯಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಧನರಾಜ್, ಇಲ್ಲ ಇದೆಲ್ಲ ಹೇಳ್ತಿರೋದೆಲ್ಲ ಸುಳ್ಳು, ರಾಣಿ ಹೇಳ್ತಿರೋದೇ ಸತ್ಯ ಅಂತ ಧನರಾಜ್ ಅವರು ಹೇಳ್ತಿರ್ತಾರೆ. ಪ್ರೇಮ ಇವಳು ಪ್ರೇಮನೇ ಸುಳ್ಳು ಹೇಳ್ತಿರೋದು ಅಂತ ಧನರಾಜ್ ಅವರು ಕೂಗಾಟಿರ್ತಾರೆ. ಅದು ಹೆಂಗ್ರಿ ಹೇಳ್ತೀರಾ, ಹಾಂ ಇಲ್ಲಿ ಸುಳ್ಳು ಸಾಕ್ಷಿ ತಂದಿರೋದು ನಿಮ್ಮ ಮಗಳು ಸ್ನೇಹ, ಸ್ನೇಹದೇ ಎಲ್ಲ ತಪ್ಪಿಟ್ಕೊಂಡು ಈಗ ಏನು ತಪ್ಪಿಲ್ಲ ಅಂತ ನೀವು ವಾದ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಅಧ್ಯಕ್ಷರೇ ನಾನು ನಂಬಿ, ರಾಣಿ ಹೇಳ್ತಿರೋದಲ್ಲ ನಿಜನೇ, ನಾನು ಯಾವುದೇ ಕಾರಣಕ್ಕೂ ಏನು ಸುಳ್ಳು ಹೇಳ್ತಿಲ್ಲ ಅಂತ ಹೇಳ್ತಾರೆ. ಕಾವ್ಯ, ಎಷ್ಟು ಸುಳ್ಳು ಅಂತ ಹೇಳ್ತೀಯ ಸ್ನೇಹ, ಈಗಾಗಲೇ ನಿನ್ನ ಸುಳ್ಳಿನ ಸರಮಾಲೆಗಳೇ ನಾವು ನೋಡಿದ್ದೀವಿ ಆಯಿತಾ, ನೀನು ಸುಳ್ಳು ಹೇಳ್ತಿರೋದು ಎದ್ದು ಕಾಣ್ತಿದ್ಯಾ, ಯಾಕೆ ವಾದ ಮಾಡ್ತಿದ್ಯಾ ಅಂತ ಬೈತಾ ಇರ್ತಾರೆ. ಇನ್ನೊಂದು ಕಡೆ ಶ್ರೀಧರ್ ಅವರು ಕೂಡ ಹಾಗೆ ಬೈತಿರ್ತಾರೆ.
ನಿನ್ನ ಸುಳ್ಳನ್ನ ಇಲ್ಲಿ ಯಾರೂ ನಂಬಕ್ಕೆ ಸಾಧ್ಯ ಇಲ್ಲಮ್ಮ, ರಾಣಿ ಹೇಳ್ತಿರೋದಲ್ಲ ಸುಳ್ಳು, ನನ್ನ ಮಗ ಸತ್ಯವಂತ, ಹಾಗಾಗಿ ಸತ್ಯವಾಗೇ ಮಾತಾಡಿದ್ದಾನೆ ಅಂತ ಹೇಳ್ತಾರೆ. ನಾನು ಇಲ್ಲಿ ಸಹಾಯ ಮಾಡಿದ್ದೀನಿ ಅಷ್ಟೇ, ನಾನು ಅವ್ರಿಗೆ ದುಡ್ಡನ್ನು ಕೊಟ್ಟು ಯಾವುದೇ ರೀತಿ ಸುಳ್ಳು ಹೇಳಕ್ಕೆ ಅಂತ ನಾನು ಹೇಳಿಲ್ಲ, ನಾನು ನಂಬಿ ಅಧ್ಯಕ್ಷರೇ, ದಯವಿಟ್ಟು ನಾನು ಸುಳ್ಳು ಹೇಳ್ತಿಲ್ಲ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ, ಮುಚ್ಚು ಬಾಯಿ ಸಾಕು, ಎಷ್ಟು ಸುಳ್ಳು ಅಂತ ಹೇಳ್ತಿದ್ಯಾ ಸ್ನೇಹ ನೀನು? ಹಾಂ, ಇಲ್ಲೇ ನೀನು ಮಾಡಿರೋದೆಲ್ಲ ಎದ್ದು ಕೂಡ ಎಲ್ಲ ಜನರುಗಳು ಕೂಡ ಗೊತ್ತಾಗ್ತಿದೆ ಅಂತ ಹೇಳ್ತಾರೆ. ಇಲ್ಲ, ನಾನು ಏನು ಮಾಡಿಲ್ಲ ಅಂತ ಸ್ನೇಹನು ಎಲ್ಲ ಎಲ್ಲ ಜೊತೆ ಬೇಡ್ಕೊತಿರ್ತಾನೆ. ಇಲ್ಲ, ನನ್ನ ಮಗಳು ಯಾವುದೇ ಕಾರಣಕ್ಕೂ ಕೂಡ ಸುಳ್ಳು ಹೇಳ್ತಿಲ್ಲ, ಹೇಳು, ಬಾಯ್ಬಿಟ್ಟು ಹೇಳು ಅಂತ ಧನರಾಜು ಪ್ರೇಮ ಕಡೆ ನೋಡಿ ಸಿಗ್ನಲ್ ಕೊಡ್ತಾ ಇರ್ತಾಳೆ. ಆಗ ಎಲ್ಲರೂ ಕೂಡ ಇನ್ನೇನು ಎಲ್ಲರೂ ಕೂಡ ನಂಬಾಯ್ತಲ್ಲ ಬಿಡಿ ಅಂತ ಹೇಳ್ತಾರೆ. ಇದೇ ಸತ್ಯ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಪ್ರೇಮನೂ ಕೂಡ ಇಲ್ಲ, ನಾನು ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ. ಏನಿದು, ಏನು ಮಾತಾಡಬೇಕು ಅಂತ ಹೇಳ್ತಾಳೆ. ಸ್ನೇ ಪ್ರೇಮಗೆ ಧನರಾಜ್ ಎದುರಿಸ್ತಿರ್ತಾನೆ, ನೀನು ಒಪ್ ನಾವು ಒಪ್ಕೊಳ್ಳಿಲ್ಲ ಅಂತ ಅಂದರೆ ಆ ಡಾಕ್ಟ್ರು ಲೈಸೆನ್ಸ್ನೇ ಕ್ಯಾನ್ಸಲ್ ಮಾಡ್ತೀನಿ ರಾಮ್ದು, ರಾಮ್ಗೊಂದು ಗತಿ ಕಾಣಿಸ್ತೀನಿ ಅಂತ ಹೇಳಿರ್ತಾಳಲ್ಲ, ಅದನ್ನ ನೆನ್ಸ್ಕೊಂಡು ಹಾಗೆ ಎದುರ್ಕೊಂಡಿರ್ತಾಳೆ. ಇಲ್ಲ, ನಾನೀಗ ಮಾತಾಡಬೇಕು ಅಂತ ಹೇಳ್ತಾಳೆ ಪ್ರೇಮ. ಯಾಕಮ್ಮ ಪ್ರೇಮ, ಏನು ಮಾತಾಡಬೇಕು, ಏನು ಹೇಳ್ತಿದ್ಯಾ ಹೇಳು ಅಂತ ಹೇಳ್ತಾರೆ. ಇಲ್ಲ, ನಾನು ಒಂದು ಸತ್ಯನ ಹೇಳಲೇಬೇಕು, ನಾನು ಎಲ್ಲರ ಎದುರುಗಡೆ ಅಂತ ಕೂಗಾಡ್ತಿರ್ತಾಳೆ. ಎಲ್ರಿಗೂ ಕೂಡ ಸಡನ್ಲಿ ಶಾಕ್ ಆಗುತ್ತೆ. ಆದರೆ ಮಹೇಶ್ವರಿ, ಧನರಾಜ್ ಮತ್ತು ಸ್ನೇಹ ಮೂರು ಜನಕ್ಕೂ ಕೂಡ ತುಂಬ ಖುಷಿ ಆಗ್ತಿರುತ್ತೆ. ಹೌದು, ಇಲ್ಲಿ ರಾಮ್ದು ಏನೂ ತಪ್ಪಿಲ್ಲ, ತಪ್ಪೆಲ್ಲ ನಂದೇ ಅಂತ ಪ್ರೇಮ ಹೇಳ್ತಾ ಇರ್ತಾರೆ. ರಾಮ್ ಎಷ್ಟು ಅಂತ ಇನ್ನೂ ಕಳಂಕ ಹೊತ್ಕೊಳ್ಳಿ, ಅವನ ಮೇಲೆ ಆಪಾದನೆ ಮೇಲೆ ಆಪಾದನೆ ಬಂದರೆ ಅವನು ನನ್ನ ಮೇಲೆ ಆಪಾದನೆ ಬರುತ್ತೆ ಅಂತ ಹೀಗೆಲ್ಲ ಹೇಳ್ತಾ ಇದ್ದಾಳೆ. ದಯವಿಟ್ಟು ರಾಮ್ ಮಾತನ್ನ ದಯವಿಟ್ಟು ನಂಬಿಡಿ, ನಾನು ಹೇಳ್ತಿರೋದೆಲ್ಲ ಸತ್ಯ ಅಂತ ಹೇಳ್ತಿರ್ತಾಳೆ. ಪ್ರೇಮ, ಏನು ಹೇಳಕೊಟ್ಟಿದ್ಯಾ ನೀನು ಅಂತ ಹೇಳ್ತಿರ್ತಾಳೆ. ಇನ್ನೊಂದು ಕಡೆ ಪೂರ್ವಿ, ವಾವ್ ಜಾಕ್ಪಟ್ ಹೊಡಿತಲ್ಲ ಅಣ್ಣ ಅಂತ ಹೇಳ್ತಾಳೆ. ರಾಮ್ ಪ್ರೇಮಗೆ, ಏನು ಪ್ರೇಮ, ಏನಾಯಿತು, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಸುಮ್ಮನಿರು ರಾಮ್, ಸುಮ್ಮನಿರು ಸಾಕು, ನೀನು ಇನ್ನೇನು ಮಾತಾಡಬೇಡ, ಇನ್ನು ಎಷ್ಟು ಆಪಾದನೆ ನಿನ್ನ ಮೇಲೆ ಒಪ್ಕೋತೀಯ ನನ್ನನ್ನು ಪಾರ್ ಮಾಡೋಕ್ಕೆ ಅಂತ, ದಯವಿಟ್ಟು ನನ್ನ ಮಾತಾಡೋಕ್ಕೆ ಬಿಡು, ನೀನು ನೀನು ಸುಮ್ಮನೆ ಐದು ನಿಮಿಷ ನಿಂತ್ಕೊ. ಇಲ್ಲ ಅಧ್ಯಕ್ಷರೇ, ಇವನು ರಾಮ್ ಹೇಳ್ತಿರೋದೆಲ್ಲ ಸುಳ್ಳು, ನಾನು ಹೇಳ್ತಿರೋದೇ ಇವಾಗ ಸತ್ಯ. ನಿಜವಾಗ್ಲೂ ಅವ್ನು ನನಗೆ ತಾಳಿ ಕಟ್ಟೇ ಇಲ್ಲ, ಅವ್ನು ಯಾವತ್ತೂ ಕೂಡ ನನ್ನನ್ನು ಪ್ರೀತಿಸೇ ಇಲ್ಲ, ನಾನು ಪ್ರೀತಿಸಿರೋದು ನಾನು ನಾನು ಹುಚ್ಚಿ ಥರ ಪ್ರೀತಿಸಿದೆ, ಅವನನ್ನು ಪಡೆಯೋಕ್ಕೋಸ್ಕರ ನಾನು ಇಷ್ಟೆಲ್ಲ ಮಾಡಿದೆ, ನಾನು ರಾಣಿ ಸಹಾಯದಿಂದ ಅವನ ಫೋನಿಂದ ನಾನೇ ಮೆಸೇಜ್ನ ಕಳಿಸ್ಕೊಂಡು ನಾನೇ ಇಷ್ಟೆಲ್ಲ ಮೋಸ ಮಾಡಿ ಮದುವೆ ಆದೆ, ನಂದೇ ತಪ್ಪು ಇಲ್ಲಿ ಅಂತ ಹೇಳ್ತಾರೆ. ಕಲ್ಯಾಣಿ, ಪ್ರೇಮ ಯಾಕಮ್ಮ ಏನಾಯಿತು, ಯಾಕೆ ಇಷ್ಟೆಲ್ಲ ಮಾತಾಡ್ತೀಯ, ನಾನು ನಿಮ್ಮನ್ನು ನಂಬ್ತೀನಮ್ಮ, ಇಷ್ಟೆಲ್ಲ ಯಾಕೆ ಹೀಗೆ ಮಾತಾಡ್ತಿದ್ಯಾ? ಇಲ್ಲ ಅತ್ತೆ, ನಾನೇ ಮೋಸದಿಂದ ಮದುವೆ ಆಯಿತು, ದಯವಿಟ್ಟು ನನ್ನ ನಂಬಿ, ನಾನು ಹೇಳ್ತಿರೋದೆಲ್ಲ ನಿಜನೇ, ಇದರಲ್ಲಿ ರಾಮ್ದು ಎಲ್ಲಷ್ಟು ಕೂಡ ಏನೂ ತಪ್ಪಿಲ್ಲ, ತಪ್ಪೆಲ್ಲ ಮಾಡಿರೋದು ನಂದೇ, ನಾನು ಈ ಪಂಚಾಯಿತಿಯಲ್ಲಿ ನೀವೇನೇ ನನಗೆ ಶಿಕ್ಷೆ ಕೊಟ್ಟರು ಕೂಡ ನಾನು ಅನುಭವಿಸೋಕ್ಕೆ ಸಿದ್ಧಳಾಗಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಎಲ್ಲರೂ, ರಾಮ್ ಯಾವುದೇ ಕಾರಣಕ್ಕೂ ಏನೂ ತಪ್ಪು ಮಾಡಿಲ್ಲ, ಈ ರಾಣಿ ಮೂಲಕನೇ ನಾನು ಮೆಸೇಜ್ನ ಕಳಿಸ್ಕೊಂಡು ನಾನೇ ರಾಮ್ಗೆ ಮೋಸ ಮಾಡಿದ್ದೀನಿ, ದಯವಿಟ್ಟು ನನ್ನ ನಂಬಿ ಅಂತ ಹೇಳ್ತಿರ್ತಾರೆ. ಆಗ ಸ್ನೇಹ ಮತ್ತು ಧನರಾಜ್ ಧನರಾಜ್ ಮಹೇಶ್ವರಿಗೆ ಖುಷಿ ಆಗ್ತಿರುತ್ತೆ. ನೋಡ್ದಾ ನನ್ನ ಮಗ ಯಾವತ್ತೂ ಅಪ್ಪಟ ಅಪರಂಜಿ ಅಂತ ನನಗೆ ಗೊತ್ತು ಕಣೆ, ಮಾಡಿರೋದೆಲ್ಲ ಮೋಸ ನೀನೆ, ನನ್ನ ಮಗಂಗೆ ಏನು ಎಳ್ಳಷ್ಟು ಕೂಡ ಮೋಸ ಅನ್ನೋದು ಗೊತ್ತಿಲ್ಲ, ಇಷ್ಟೆಲ್ಲ ಮಾಡಿ ಇವಾಗ ನನ್ನ ಮಗನ್ನೇ ದೂರ್ತಿದ್ದೆ ಅಲ್ವಾ, ಛೇ ಅಂತ ಮಹೇಶ್ವರಿ ಕೂಡ ಬೈತಿರ್ತಾರೆ. ಆಗ ಸತ್ಯನಾರಾಯಣ ಮಗಳ ಮುಂದೆ ಬಂದು ಪ್ರೇಮ ಮುಂದೆ, ದಯವಿಟ್ಟು ಈ ಮಾತು ಸುಳ್ಳು ಅಂತ ಹೇಳಮ್ಮ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ, ನಿನ್ನ ಮೇಲೆ ನೀನೇ ದೂರ ತುಂಬ್ಕೋತಿದ್ಯಾ, ಅಪ್ಪ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಪ್ಪ ಅಂತ ಹೇಳ್ತಾರೆ. ನೀನು ಕ್ಷಮಿಸು ಅಂತ ಈ ಮಾತನ್ನ ಕೇಳ್ಬಿಡಮ್ಮ, ಈ ಮಾತೆಲ್ಲ ಹೇಳಿದ್ದು ನೀನೇನಾ ನಿಜವಾಗ್ಲೂ ಅಂತ ಹೇಳ್ತಾರೆ. ಹೌದಪ್ಪ, ನಾನೇ ಹೇಳ್ತಿರೋದು, ಇರೋ ಸತ್ಯನ ಹೇಳ್ತಿರೋದು, ದಯವಿಟ್ಟು ಈ ಮಾತೆಲ್ಲ ಸುಳ್ಳು ಅಂತ ಹೇಳಮ್ಮ ಅಂತ ಹೇಳ್ಬಿಟ್ಟು ಕೈಯೆಲ್ಲ ಇಟ್ಕೊಂಡು ಪಾಪ ಬೇಡ್ಕೋತಿರ್ತಾರೆ. ಹೌದಪ್ಪ, ನಾನು ಹೇಳ್ತಿರೋದು ಖಂಡಿತವಾಗ್ಲೂ ನಿಜ ಅಪ್ಪ ಅಂತ ಹೇಳ್ತಾರೆ. ಪ್ರೇಮ ಏನು ಮಾತಾಡ್ತಿದ್ದೀಯ ನಾನು? ಹೌದಪ್ಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನಿನಗೆ ನಾನು ಮೋಸ ಮಾಡ್ತಿದ್ದೀನಿ, ಎಲ್ರಿಗೂ ಕೂಡ ಮೋಸ ಮಾಡಿದೆ, ಎಲ್ಲ ಮನ್ಸಿಗೂ ಕೂಡ ಮನ್ಸು ನೋಯಿಸಿದ್ದೀನಿ, ರಾಮ್ ಏನೂ ತಪ್ಪು ಮಾಡಿಲ್ಲ, ಆದರೂ ಕೂಡ ನನ್ನ ಮೇಲೆ ಕಳಂಕ ಬಂದಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಪ್ಪ, ನಾನು ನಿಮ್ಮ ಮಗಳಕ್ಕೆ ಅರ್ಹತೆ ಇಲ್ಲ ಅಂತ ಹೇಳ್ತಾರೆ. ಆಗ ಅಧ್ಯಕ್ಷರು ಇನ್ನೇನು ಎಲ್ಲ ಡಿಕ್ಲೇರ್ ಆಯ್ತಲ್ಲ ಅಂತ ಹೇಳ್ತಿರ್ತಾರೆ. ಎಲ್ಲಿ ಡಿಕ್ಲೇರ್ ಆಯಿತು? ಅಕ್ಕ ಮಾತು ಕೊಟ್ಟಿದ್ದಾರೆ, ಸೊ ಹಾಗಾಗಿ ಪಂಚಾಯಿತಿಯಲ್ಲಿ ಸ್ನೇಹ ಪರವಾಗಿ ನಿಂತರೆ ರಾಮ್ ಮತ್ತೆ ಸ್ನೇಹಗೆ ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ನಡೀಲಿ ಅದು ಅಂತ ಹೇಳ್ತಾರೆ. ಆಗ ಪಂಚಾಯಿತಿಲಿ ಕೂಡ ಹೌದು, ಇಲ್ಲಿ ಎಲ್ಲದು ಕೂಡ ಕ್ಲಿಯರಾಗಿ ಕಾಣಿಸ್ತಿದೆ, ಪ್ರೇಮನೇ ಒಪ್ಕೊಂಡ್ಮೇಲೆ ಇಲ್ಲಿ ಯಾರು ಏನು ಕೂಡ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಕಲ್ಯಾಣಿ ಅಮ್ಮ ಮಾತು ಕೊಟ್ಟಿದ್ದಾರೆ ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ. ಸೊ ಅದ್ರ ಪ್ರಕಾರವಾಗಿ ಸ್ನೇಹ ಮತ್ತು ರಾಮ್ದು ಮದುವೆ ಆಗಲಿ ಅಂತ ಹೇಳ್ತಾರೆ. ಆಗ ಧನರಾಜ್ ಅವರು ಹೋಗಮ್ಮ, ನನ್ನ ಮಗಳನ್ನ ರೆಡಿ ಮಾಡಿ ಕರ್ಕೊಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಪ್ರೇಮ ಏನಿದು ಅಂತ ಕೇಳ್ತಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರಾಮ್, ನನಗೆ ನಿನ್ನ ಭವಿಷ್ಯ ಮುಖ್ಯ, ನೀನು ಮುಖ್ಯ, ನೀನು ಚೆನ್ನಾಗಿರೋದು ಮುಖ್ಯ ಅಂತ ಹಾಗೆ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಸ್ನೇಹನ ರೆಡಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಮಹೇಶ್ವರಿ, ಪೂರ್ವಿ ಮೂರು ಜನ ಕೂಡ ಬರ್ತಾರೆ. ವಾಹ್ ಅತ್ತೆ, ನಂಗಂತೂ ತುಂಬ ಖುಷಿ ಆಗ್ತಿದೆ, ಈ ದಿನಕ್ಕೋಸ್ಕರ ಎಷ್ಟು ದಿವಸದಿಂದ ಕಾಯ್ತಾ ಇದ್ದೆ. ಆದರೂ ಆ ಪ್ರೇಮ ರಾಮ್ನ ಅಷ್ಟೊಂದು ಪ್ರೀತಿಸಿದ್ಲು, ಅದು ಹೇಗೆ ಬಿಟ್ಕೊಟ್ಲು ಅನ್ನೋದೇ ನಮಗೆ ಡೌಟ್ ಆಗ್ತಿದೆ ಅಂತ ಹೇಳ್ತಾರೆ. ಹೇಗಾದರೂ ಆಗಲಿ ಬಿಡಮ್ಮ, ಒಟ್ನಲ್ಲಿ ನಿನ್ನ ಮದುವೆ ಆಗ್ತಿದೆಯಲ್ಲ ಅಂತ ಹೇಳ್ತಾರೆ. ಹೌದು, ನನಗೂ ಒಂದು ಡೌಟು, ನೀನು ಹೇಳೋದೇ ಕರೆಕ್ಟಮ್ಮ, ಆದರೂ ಅಷ್ಟು ಸುಲಭವಾಗಿ ಬಿಟ್ಕೊಡೋ ಹುಡುಗಿ ಅಲ್ಲ ಅವಳು, ಅದು ಹೆಂಗೆ ಬಿಟ್ಕೊಟ್ಬಿಟ್ಲು, ಇಲ್ಲಿ ಏನೋ ಒಂದು ಚಮತ್ಕಾರ ನಡೆದಿದೆ ಅಂತ ಹೇಳ್ತಿದ್ದಾರೆ. ಆಗ ಪೂರ್ವಿ, ಸತ್ಯ ತುಂಬ ದಿನ ನಿಲ್ಲಲ್ಲ ಅಮ್ಮ, ಅದು ಹೊರಗಡೆ ಬಂದೇ ಬರಬೇಕು, ಹಾಗಾಗಿ ಅವಳಿಗೂ ಗೊತ್ತು ಈ ಸತ್ಯ ಇಲ್ಲೆಲ್ಲ ಅವಮಾನ ಮೌ ಮರ್ಯಾದೆ ಆಯ್ತಲ್ಲ, ಹಾಗಾಗಿ ಹೇಳಿದ್ದಾಳೆ ಅಂತ ಹೇಳ್ತಾರೆ. ಹೌದು ಪೂರ್ವಿ, ಸತ್ಯ ತುಂಬ ದಿವಸ ಬಚ್ಚಿಡೋಕ್ಕೆ ಆಗಲ್ಲ, ಹೇಗಾದರೂ ಆಗಲಿ ಒಟ್ಟಿನಲ್ಲಿ ಒಪ್ಕೊಂಡ್ಲಲ್ಲ ಅವಳದೇ ತಪ್ಪು ಅಂತ, ಅದೇ ಖುಷಿ ಬಿಡಿ. ಆದರೂ ಕೂಡ ರಾಮ್ ಯಾಕೆ ಹೀಗೆ ಹಿಂದೇಟು ಹೊಡೆದ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಅಂತ ಮಹೇಶ್ವರಿ ಹೇಳ್ತಿರ್ತಾರೆ. ಹೌದು ಅತ್ತೆ, ಯಾಕಾಗಿ ಮಾತಾಡ್ದ ರಾಮ್ ಅಂತ ಗೊತ್ತಾಗ್ತಿಲ್ಲ, ಮದುವೆ ಒಂದು ಆಗಲಿ ಅಂತ ಹೇಳ್ತಾರೆ. ಧನರಾಜ್ ಅವರು ಏನು ರಮ್ಮ ಇನ್ನೂ ಮಾತಾಡ್ತಾ ಇದ್ದೀರಾ, ಬೇಗ ಬನ್ನಿ, ಅಲ್ಲಿ ಪಂಚಾಯತಿಯಲ್ಲಿ ಕಾಯ್ತಿದ್ದಾರೆ, ಆದಷ್ಟು ಬೇಗ ಇದೊಂದು ಮದುವೆ ಒಂದು ಮುಗಿಟ್ರೆ ಸಾಕು, ಈ ಚಾಪ್ಟರ್ನ ಇಲ್ಲೇ ಕ್ಲೋಸ್ ಮಾಡ್ಬೋದು. ಆದರೂ ಪ್ರೇಮ ಯಾಕೆ ಹಿಂದೇಟು ಹೊಡೆದ್ಲು ಅನ್ನೋದು ಡೌಟು ಡ್ಯಾಡಿ, ಅದಕ್ಕೆಲ್ಲ ಒಂದು ಕಾರಣ ಇದೆ, ನಾನೇ ಅಂತ ಹೇಳ್ದಿರ್ತಾನೆ. ಹೌದಾ ಡ್ಯಾಡಿ, ನೀವೇನಾ? ಹೌದು, ಪ್ರೇಮದ ಒಂದು ವೀಕ್ನೆಸ್ನ ಇಟ್ಕೊಂಡು ನಾನು ಅವಳನ್ನ ಆಟಾಡ್ಸಿದ್ದೀನಿ, ಸೊ ಹಾಗಾಗಿ ಅವಳು ಒಪ್ಕೊಂಡಿದ್ದಾಳೆ, ಇನ್ನು ಆದಷ್ಟು ಬೇಗ ಮದುವೆ ಮಾಡೋಣ, ತಡ ಮಾಡೋದು ಬೇಡ, ಬಂದ್ಬಿಡಿ ಎಲ್ಲರೂ ಬೇಗ ಅಂತ ಹೇಳ್ತಾರೆ. ಆಯಿತು ಡ್ಯಾಡಿ, ನಿಮ್ಮ ಆಸೆ ಪ್ರಕಾರನೇ ಆದಷ್ಟು ಬೇಗ ಮದುವೆ ಆದರೆ ಒಳ್ಳೆಯದು ಅಂತ ಹೇಳ್ತಾರೆ. ಬಾರಮ್ಮ ನನ್ನ ಮುದ್ದು ಸೊಸೆ ಅಂತ ಹೇಳಿಬಿಟ್ಟು ಮಹೇಶ್ವರಿ ಅಲ್ಲಿಗೆ ಕರ್ಕೊಂಬರ್ತಾಳೆ. ಅದೇ ಟೈಮ್ಗೆ ಪ್ರೇಮನ ಎಲ್ಲರೂ ಕೂಡ ಮಾತಾಡ್ತಿರ್ತಾರೆ. ಯಾಕಮ್ಮ ಯಾಕೆ ಹೀಗೆ ಮಾತಾಡ್ತಿದ್ಯಾ, ಓ ತಪ್ಪು ನಾನು ಹೇಳಿದ ತಪ್ಪು ಅಂತ ಹೇಳು, ನನ್ನ ಮರ್ಯಾದೆ ಉಳ್ಸಮ್ಮ ಅಂತ ಸ ಸತ್ಯನಾರಾಯಣನು ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಸತ್ಯನಾರಾಯಣ ಅವರು ಪ್ರೇಮ ಹತ್ರ ಮಾತಾಡ್ತಾರೆ. ಯಾಕಮ್ಮ ನನ್ನ ಮರ್ಯಾದೆನ ಹೀಗೆ ಕಳೀತಾ ಇದೆಯಾ, ಪದೇ ಪದೇ ನಾನು ಕೆಳಗೆ ಬೀಳೋ ಥರ ಮಾಡ್ತಿದ್ಯಾ, ಇಲ್ಲಿ ಸತ್ಯ ಉಳಿತೆ ಸತ್ಯ ಗೆಲ್ಲುತ್ತೆ ಅಂತ ಮಾತಾಡೋಕ್ಕೆ ಅಂತ ಬಂದೆ, ನೀನು ಈ ರೀತಿ ಮಾತಾಡ್ತಿದ್ಯಲ್ಲಮ್ಮ, ಈ ತಿರಿ ಉಳ್ ಈ ರೀತಿ ಉಲ್ಟಾ ಹೊಡಿತಿದ್ಯಲ್ಲಮ್ಮ ಅಂತ ಹೇಳ್ತಾರೆ. ಕಲ್ಯಾಣಿ ಕೂಡ ಯಾರಾದರೂ ನಿನಗೆ ಎದುರಿಸಿದಾರಾ ಹೇಳು ಕಾವ್ಯ, ನನಗೆ ನಿನ್ನ ಮೇಲೆ ತುಂಬ ನಂಬಿಕೆ ಇದೆಯಮ್ಮ, ಯಾರಾದರೂ ನಿನಗೆ ಎದುರಿಸ್ತಿದ್ದಾರಾ ಈ ಥರ ಎಲ್ಲ ಹೇಳು ಅಂತ ಮಾಡು ಅಂತ, ಏನಾಯಿತು ಅಂತ ಹೇಳು, ಯಾಕೆ ಹೀಗೆ ಮೌನವಾಗಿದೆಯಾ, ಬರೀ ಅಳ್ತಾ ಇದೆಯಲ್ಲ, ನೀನು ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇದೆಲ್ಲ ಪೂರ್ತಿಯಾಗಿ ನಿನ್ನ ಪರವಾಗೇ ಇದೆ ಅಂದರೂ ಕೂಡ ನೀನು ಯಾಕೆ ಈ ಥರ ಹಿಂದೇಟು ಹೊಡಿತಿದ್ಯಾ, ಏನಾಯಿತು ಹೇಳು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮಹೇಶ್ವರಿ ಬಂದು, ಏನು ಪ್ರೇಮದು ಬ್ರೈನ್ ವಾಶ್ ಮಾಡ್ತಿದ್ದೀರಾ ನೀವೆಲ್ಲರೂ ಸೇರಿಕೊಂಡು, ಮತ್ತೆ ಬ್ರೈನ್ ವಾಶ್ ಮಾಡಿ ಮತ್ತೆ ಈ ಉಲ್ಟಾ ಮಾತಾಡಬೇಕು ಅಂತ ನೀವು ಮಾತಾಡ್ತಿದ್ದೀರಾ, ಇಲ್ಲಿ ಯಾವುದೇ ಕಾರಣಕ್ಕೂ ಏನೂ ನಡೆಯಲ್ಲ ಅಂತ ಹೇಳ್ತಿರ್ತಾರೆ. ಈ ಮದುವೆ ಆಗಲೇಬೇಕು, ರಾಮ್ ಸ್ನೇಹ ಕುತ್ತಿಗೆಗೆ ತಾಲಿ ಕಟ್ಟಲೇಬೇಕು, ಯಾವತ್ತಿದ್ರೂ ಈ ಮನೆ ಸೊಸೆ ಸ್ನೇಹನೇ, ಈ ಪ್ರೇಮ ಅಲ್ವೇ ಅಲ್ಲ ಅಂತ ಮಹೇಶ್ವರಿ ಕೂಗಾಡ್ತಿರ್ತಾರೆ. ಕಲ್ಯಾಣಿ, ಹೇ ಏನಾಯ್ತು, ಯಾಕೆ ಹಿಂಗೆ ಮಾತಾಡ್ತಿದ್ಯಾ ಮಹೇಶ್ವರಿ ಅಕ್ಕ, ನೀವೊಂದು ಸ್ವಲ್ಪ ಸುಮ್ಮನೆ ಇರಿ ಆಯಿತಾ, ನಮ್ಮನೆ ದೀಪ ಬೆಳಗಳು ಈ ಸ್ನೇಹನೇ ಹೊರತು ಆ ಪ್ರೇಮ ಅಲ್ಲ, ಬನ್ನಿ ಮುಂದಿನ ಕೆಲಸನ ನೋಡೋಣ ಅಂತ ಹೇಳ್ತಾರೆ. ಅಧ್ಯಕ್ಷರೇ, ತಡ ಮಾದ ತಡ ಮಾಡಿದಷ್ಟು ಈ ಪ್ರೇಮ ಮತ್ತೆ ತಿರುಗಿ ಬೀಳ್ಬೋದು, ಆದಷ್ಟು ಬೇಗ ಮದುವೆ ಮಾಡಿಸಿ ಅಂತ ಹೇಳ್ತಾರೆ. ಸರಿ ಸರಿ, ಇಲ್ಲಿ ಮದುವೆ ಕಾರ್ಯಕ್ರಮ ಶುರು ಆಗಲಿ ಅಂತ ಹೇಳ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.